ನಮ್ಮ ಸರ್ಕಾರ ಬಂದು
ಸ್ವಲ್ಪ ದೂರ ಹೋಗಿ.
ನಿನ್ನೆ ನಾವು ಏನೇನ್ ಮಾಡಿದೀವಿ ಒಂದು ವರ್ಷದಲ್ಲಿ ಅಂತೆಲ್ಲ ಹೇಳಿದ್ವಿ. ಜನಗಳಿಗೆ ಏನ್ ಭರವಸೆ ಕೊಟ್ಟಿತ್ತು, ಏನೇನು ಈಡೇರಿಸಿದೀವಿ, ಮತ್ತೆ ಅಭಿವೃದ್ಧಿ ಕೆಲಸಗಳಿಗೆ ಏನ್ ಮಾಡಿದೀವಿ.
ಮುಂದೆ ಯಾವ ರೀತಿಯ ಯೋಜನೆಗಳು ಸರ್? ಮುಂದೆ ಯಾವ ರೀತಿಯ ಯೋಜನೆಗಳು?
ಮುಂದೆ ಬಜೆಟ್ ನಲ್ಲಿ ಹೇಳಿದ್ದೀನಲ್ಲ, ನೀವು ಬಜೆಟ್ ಓದಿದ್ದೀರಾ? ಬಜೆಟ್ ನಲ್ಲಿ ನೋಡಿ ಎಲ್ಲ ಹೇಳಿದ್ದೀನಿ.
ಅಲ್ಲ, ಬಿಜೆಪಿ ಆಪಾದನೆ ಗ್ಯಾರಂಟಿ ಮಾತ್ರ ಅಭಿವೃದ್ಧಿ ಆಗಿದೆ, ಬೇರೆ ಏನು ಅಭಿವೃದ್ಧಿ ಆಗಿಲ್ಲ ಒಂದು ವರ್ಷದಲ್ಲಿ, ಬೇರೆ ಬೇರೆ ಅಭಿವೃದ್ಧಿ ಕೆಲಸ ಆಗಿಲ್ಲ.
ನೀವ್ ಹೇಳ್ತಾ ಇರೋದು ಏನೋ ಬೇರೆಯವ್ರು ಹೇಳ್ತಾ ಇರೋದು ಹೇಳ್ತಾ ಇರೋದು.
ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಅಂತ ನಾನು ಹೇಳಿದಲ್ಲ, ಬಿಜೆಪಿ ಅವರು ಹೇಳ್ತಾ ಇದ್ದಾರೆ.
ಬಿಜೆಪಿ ಅವರು, ಬಿಜೆಪಿ ಅವರು ಸುಳ್ಳು ಹೇಳ್ತಾರೆ. ನೀವು ಸುಳ್ಳು ಹೇಳ್ತೀರಾ? ನೀವು ಸುಳ್ಳು ಹೇಳ್ತೀರಾ? ಬಿಜೆಪಿ ಅವ್ರು ಸುಳ್ಳು ಹೇಳ್ತಾರೆ. ನೀವು
ಅಲ್ಲ, ಅವ್ರಿಗೆ ಅವರು ಹೇಳಿದ್ದನ್ನು.
ಅವ್ರು ಸುಳ್ಳು ಹೇಳ್ತಾರೆ. ಈಗ ನೀರಾವರಿಗೆ 16,000 ಕೋಟಿ ಇತ್ತು ಕಳೆದ ವರ್ಷ, 18,000 ಕೋಟಿ ಇಟ್ಟಿದ್ದೀವಿ, ಖರ್ಚು ಮಾಡಿದ್ದೀವಿ. ಕಮ್ಮಿನ ಜಾಸ್ತಿನಾ? ಏನು ಮಾಡಿಲ್ಲ ಅಂತಂದ್ರೆ ಏನ್ ಹೇಳೋದು? ಆಮೇಲೆ ಕೇಳ್ರಿ, ಇಲ್ಲಿ ನಾವು ಬಜೆಟ್ ನೋಡಿ ನೀವು 24-25 ಬಜೆಟ್ 1,20,000 ಕೋಟಿ ಇನ್ಕ್ಲೂಡಿಂಗ್ ಗ್ಯಾರಂಟೀಸ್, 1,20,000 ಕೋಟಿ ಬಜೆಟ್ ನಲ್ಲಿ ಇಟ್ಟಿದ್ದೀವಿ. Have seen the budget? ಅವ್ರೇನು ಸುಳ್ಳು ಹೇಳ್ತಾರೆ? ಅವ್ರಿಗೂ ಬಜೆಟ್ ಓದೋದಿಲ್ಲ, ಅವ್ರಿಗೆ ಎಕನಾಮಿಕ್ಸ್ ಗೊತ್ತಾಗಲ್ಲ. ಏನೇನೋ ಬಾಯಿಗೆ ಶೂನ್ಯ, ಅಭಿವೃದ್ಧಿ ಶೂನ್ಯ. ಏನು ಆರ್ಥಿಕವಾಗಿ ಸಬಲತೆ ಕೊಡೋದು ಬಡವರಿಗೆ ಅಭಿವೃದ್ಧಿ ಅಲ್ವಾ? ಸಿ ಅಂಬೇಡ್ಕರ್ ಏನ್ ಹೇಳಿದ್ರು? ಈ ದೇಶಕ್ಕೆ ಬರೀ ರಾಜಕೀಯ ಸ್ವಾತಂತ್ರ್ಯ ಬಂದ್ರೆ ಸಾಲದಪ್ಪ, ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯಕ್ಕೆ ಅರ್ಥ ಬರ್ತದೆ ಅಂತ ಹೇಳಿದ್ರು. ಯಾರು ಹೇಳಿದ್ದು ಇದನ್ನ? ಡಾಕ್ಟರ್ ಅಂಬೇಡ್ಕರ್. ಗೊತ್ತಂತ ಅವ್ರಿಗೆ?
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.